ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to our YouTube channel. ಇವತ್ತು ಒಂದು ಸಣ್ಣ ವ್ಲಾಗ್ ಮಾಡ್ತಾ ಇದ್ದೀವಿ, ಒಂದು ದೇವಸ್ಥಾನದ ಬಗ್ಗೆ ಇನ್ಫಾರ್ಮೇಷನ್ ಕೊಡೋಣ ಅಂತ. ಈ ದೇವಸ್ಥಾನದ ಹೆಸರು ಆನೇಕಲ್ ಉದ್ಭವ ಗಣಪತಿ ಅಂತ. ಇದು ಉಂಬ್ಳೆಬೈಲ್ ಹತ್ರ ಬರುತ್ತೆ. ಇದು ತರೀಕೆರೆ ಮತ್ತು ತೀರ್ಥಹಳ್ಳಿ ಮಧ್ಯದಲ್ಲಿ ಸಿಗುತ್ತೆ. ತರೀಕೆರೆಯಿಂದ ಆಲ್ಮೋಸ್ಟ್ ಒಂದು ಮೂವತ್ತೈದು ಕಿಲೋಮೀಟರ್ ದೂರ ಆ್ಯಂಡ್ ತೀರ್ಥಹಳ್ಳಿಯಿಂದ ಒಂದು ಐವತ್ತು ಕಿಲೋಮೀಟರ್ ದೂರದಲ್ಲಿ ಸಿಗುತ್ತೆ. ಏನಕ್ಕೆ ಇದನ್ನ ವ್ಲಾಗ್ ಮಾಡ್ಬೇಕು ಅಂದ್ಕೊಂಡ್ವಿ ಆ್ಯಂಡ್ ಏನಕ್ಕೆ ಸ್ಪೆಷಲ್ ಅಂತ ಹೇಳಿದ್ರೆ, ನಾವು ಚಿಕ್ಕೋರಿಂದನೂ ಊರಿಂದ ಬೆಂಗಳೂರಿಗೆ, ಬೆಂಗಳೂರಿಂದ ಊರಿಗೆ ಹೋಗುವಾಗ ಅಪ್ಪ ಯಾವಾಗಲೂ ಇಲ್ಲಿ ಸ್ಟಾಪ್ ಮಾಡಿ ದೇವ್ರ ಕಾರಿಗೆ ಪೂಜೆ ಮಾಡಿಸಿ ಆ್ಯಂಡ್ ಪ್ರಸಾದ ತೊಗೊಂಡೇ ಹೋಗ್ತಾಯಿದ್ವಿ. ನಾವು ಕೂಡ ಯಾವಾಗಲೂ ಇಲ್ಲಿ ಸ್ಟಾಪ್ ಮಾಡ್ತಾಯಿದ್ವಿ. ಆ್ಯಂಡ್ ಇವತ್ತು ನಾವು ಹೋದಾಗ ಅರ್ಲಿ ಮಾರ್ನಿಂಗ್ ರೀಚ್ ಆಗಿದ್ವಿ ಆ್ಯಂಡ್ ವೆದರ್ ತುಂಬಾ ಪ್ಲೆಸೆಂಟ್ ಆಗಿತ್ತು. ಸೊ ತುಂಬ ಜನಕ್ಕೆ ಇಲ್ಲಿ ಗೊತ್ತಿರೋದಿಲ್ಲ ಇನ್ಫಾರ್ಮೇಷನ್ ಅಂತ ವ್ಲಾಗ್ ಮಾಡ್ತಾಯಿದ್ದೀವಿ. ಇಲ್ಲಿ ಈ ರೋಡಲ್ಲಿ ಹೋಗೋ ಎಲ್ಲ ಗಾಡಿಗಳೂ ಒಂದು ರೌಂಡ್ ನಿಲ್ಲಿಸಿ ದೇವ್ರಿಗೆ ಕೈ ಮುಕ್ಕೊಂಡೇ ಹೋಗ್ತಾರೆ. ನಿಮ್ಗೆ ಯಾರಿಗಾದ್ರೂ ಈ ದೇವಸ್ಥಾನದ ಬಗ್ಗೆ ಗೊತ್ತಿಲ್ಲ ಅಂತಂದರೆ ನೆಕ್ಸ್ಟ್ ಟೈಮ್ ಈ ರೋಡಲ್ಲಿ ಓಡಾಡುವಾಗ ಸ್ಟಾಪ್ ಮಾಡಿ ಹೋಗಿ, ತುಂಬಾ ಚೆನ್ನಾಗಿದೆ. ಈ ದೇವಸ್ಥಾನದ ಬಗ್ಗೆ ಹಿಸ್ಟ್ರಿನ ನಾವು ಅಲ್ಲಿದ್ದ ಪುರೋಹಿತರನ್ನ ಕೇಳಿದ್ವಿ, ಅವರು ಹೇಳಿದ್ರು. ಆ್ಯಂಡ್ ನೀವೇ ಕೇಳಿ ಅವ್ರು ಏನು ಹೇಳಿದ್ರು ಅಂತ.
ಈಗ ಹೇಳಿ.
ಇದು ಆನೆ ಥರ ಬೆಳೀತಾ ಇದೆ.
ಹಾಂ
ಹಿಂದೆ ಯಾವುದೋ ದೇವರ ಆನೆಯಲ್ಲಿ ಮರಣ ಇದೆ, ಅದು ದೈವ ಶಕ್ತಿಯಿಂದ ಕಲ್ಲಲ್ಲಿ ಉದ್ಭವ ಆಗಿದೆ ಅಂತ ಪ್ರತೀತಿ ಹೇಳ್ತಾರೆ ಸರ್.
ಹಾಂ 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 ಹೌದಾ? ಹಾಂ ಹಾಂ. ನೀವು ಎಷ್ಟು ಟೈಮಿಂದ ಇಲ್ಲಿದ್ದೀರಾ?
ತುಂಬ ವರ್ಷ ನಮ್ಮ ತಂದೆ ಮಾಡ್ತಾ ಇದ್ರು, ನಾನೇ ಕಂಟಿನ್ಯೂ ಸಣ್ಣ ಹುಡುಗ ನಾನು ಮಾಡ್ತಾ ಹಾಗೆ.
ಹೌದಾ ಹೌದಾ ಹೌದಾ? ಹಾಂ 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 ಹಾಂ. ಸರಿ ಸರಿ, thanks.
ಯಾರಿಗೆಲ್ಲ ಈ ದೇವಸ್ಥಾನದ ಬಗ್ಗೆ ಗೊತ್ತಿಲ್ಲ, ಗೊತ್ತಾಯಿತು ಅಂತ ಅನ್ಕೊತೀವಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ನೆಕ್ಸ್ಟ್ ವಿಡಿಯೋ ಜೊತೆ ಬರ್ತೀವಿ, ಅಲ್ಲಿವರೆಗೂ ಕಾಯ್ತಾ ಇರಿ. ಧನ್ಯವಾದಗಳು.